ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಗ್ರಾಮೀಣ ಮಟ್ಟಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಆಯೋಜಿಸಲಾಗುತ್ತಿರುವ viksitbharatsankalpyatra ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಹಿಂಡಿಸಿಗೆರೆ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಥಳೀಯರಿಗೆ ಮಾಹಿತಿ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ಕರಪತ್ರ ಹಂಚಿಕೆ, ಕಿರುಚಿತ್ರ ಪ್ರದರ್ಶನ, ಕೃಷಿಯಲ್ಲಿ ಡ್ರೋನ್ ಬಳಕೆಯ ಪ್ರಾತ್ಯಕ್ಷಿಕೆ ಜನರ ಗಮನ ಸೆಳೆಯಿತು.
ಅಕ್ಕ, ನೀವು ಹೋಗಿ ಫಸ್ಟ್, ಆಮೇಲೆ ತೆಗೀರಿ, ನಾನು ತಕ್ಕೊಡ್ತೀನಿ ಹೋಗಿ.
ಉಪಯೋಗ ಆಗಿದೆ ಹಸು ತಗೊಂಡು
ದೂರದರ್ಶನದೊಂದಿಗೆ ಫಲಾನುಭವಿ ರಮ್ಯಾ ಸ್ವಸಹಾಯ ಸಂಘದಲ್ಲಿ ಸದಸ್ಯಳಾಗಿ ಹೈನುಗಾರಿಕೆ ಹಾಗೂ ವ್ಯಾಪಾರ ವ್ಯವಹಾರಕ್ಕೆ ಸಾಲ ಪಡೆದಿದ್ದು, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯುತ್ತಿರುವುದು ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ತಗೊಂಡಿರೋದಕ್ಕೂ ಉಪಯೋಗ ಆಗಿದೆ, ಯಾವುದೊಂದು ಪ್ರಾಬ್ಲಮ್ ಇಲ್ಲ. ಉಪಯೋಗ
ಈ ರೀತಿ ಸಾಲ ಸೌಲಭ್ಯ ಸರ್ಕಾರದವ್ರು ಮಾಡಿದ್ದು ಹೇಗನ್ಸುತ್ತೆ ನಿಮ್ಮ ಮಹಿಳೆಯರಿಗೆ?
ಉಪಯೋಗ
ಉಪಯೋಗ
ಅಂದರೆ ಒಳ್ಳೇದಾಯಿತು ಅಂತ ಅಂದರೆ ಈಗ ಕೂಲಿ ಕೆಲಸ ಮಾಡೋಕ್ಕಿಂತ ಇದೇ ಬೆಸ್ಟು ಅನ್ನಿಸ್ತಾ ಇದೆ.
ಹ್ಮ್ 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 ಗಂಡಸ್ರ ಮೇಲೆ ಅವಲಂಬನೆ ಇಲ್ಲ.
ಏನಿಲ್ಲ.
ಹ್ಮ್ ಹ್ಮ್.
ಲೋನ್ ತಗೊಂಡಿದ್ದೀವಿ, ಅಂಗಡಿ.
ಫಲಾನುಭವಿ ಶಾಂತಮ್ಮ ವ್ಯಾಪಾರ ಹಾಗೂ ಹೈನುಗಾರಿಕೆಯಲ್ಲಿ ತೊಡಗಿಕೊಳ್ಳಲು ಸ್ವಸಹಾಯ ಸಂಘದಲ್ಲಿ ಸದಸ್ಯಳಾಗಿ ರಾಷ್ಟ್ರೀಯ ಜೀವನೋಪಾಯ ಯೋಜನೆಯಡಿ ಸಾಲ ಪಡೆದಿದ್ದು ಮರುಪಾವತಿ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು.
ಹೆಣ್ಮಕ್ಳಿಗೆಲ್ಲ ಮದುವೆ ಮಾಡಿದ್ದೀರಾ?
ಒಬ್ಬರು ಮದುವೆ ಮಾಡಿದ್ದೀವಿ, ಇನ್ನೊಬ್ರು ಓದ್ತವ್ರೆ.
ಹಾಂ, ಇದೆಲ್ಲ ನಿಮ್ಮ ಸ್ವಸಹಾಯ ಸಂಘದಿಂದ ಸೇರ್ಕೊಂಡ್ಮೇಲೆ ಈಗ ದುಡಿತಾ ಇರೋದ್ರಿಂದ ನಿಮಗೆ ಕಾನ್ಫಿಡೆಂಟ್ ಬಂದಿದೆ, ನಾನು ಬದುಕ್ಬೋದು ಅಂತ.
ಮಾಡಿ ಎಲ್ಲ ಉಪಯೋಗ ಆಗಿದೆ. ನಾವು ಸ ತಗೊಂಡು ದುಡ್ಡ ಇದು ಮಾಡ್ಬೋದು ಅಂತ ಒಳ್ಳೆ ಇದಾಗಿದೆ. ಎಲ್ಲ ಬಂಡವಾಳ ತಂದು ಹಾಕಿ ವ್ಯವಹಾರ ಮಾಡ್ತೀವಿ.
ಇರಲ್ಲ, ಏನೂ ಇಲ್ಲ.
ಫಲಾನುಭವಿ ಅಮೃತ ಹೈನುಗಾರಿಕೆ ಮತ್ತು ವ್ಯಾಪಾರಕ್ಕಾಗಿ ಸಾಲ ಪಡೆದು ಹಸು ಸಾಕಾಣಿಕೆಯಲ್ಲಿ ತೊಡಗಿ ಹಸುವಿನ ಹಾಲು, ಗೊಬ್ಬರದ ಮಾರಾಟದಿಂದ ಬಂದ ಹಣದಲ್ಲಿ ಸಾಲ ಮರುಪಾವತಿ ಮಾಡುತ್ತಿದ್ದೇನೆ ಎಂದರು.
ಕೊಡಲ್ಲ ಅನ್ನೋದೊಂದು ಭರವಸೆ ಇರಲ್ಲ. ಅದರಿಂದನ ಹಸುವಿಂದ ಭಾರಿ ಉಪಯೋಗ ಇದೆ. ಸಗಣಿಯಿಂದನ ತೋಟಕ್ಕೆಲ್ಲ ಗೊಬ್ಬರ ಆಗುತ್ತೆ, ತೋಟನೂ ಚೆನ್ನಾಗಿರುತ್ತೆ. ಬೇರೆ ಕಡೆ ಗೊಬ್ಬರಕ್ಕೆಲ್ಲ ದುಡ್ಡು ಹಾಕಿ ತಗೊಬಂದು ಅದನ್ನೆಲ್ಲ ನೋಡ್ಕೊಳಕ್ಕಾಗಲ್ಲ. ಅದರಿಂದ ಭಾರಿ ಉಪಯೋಗ ಇದೆ.
ಆದ್ದರಿಂದ ಒಂದು ಅನುಕೂಲ ಮಾಡಿ
ಗಿರಿಯಮ್ಮ ಆಡು ಮೇಕೆ ಸಾಕಾಣಿಕೆಗೆ ರಾಷ್ಟ್ರೀಯ ಜೀವನೋಪಾಯ ಯೋಜನೆಯಡಿ ಸಾಲ ಹಾಗೂ ಶೆಡ್ ನಿರ್ಮಾಣಕ್ಕೆ ನರೇಗಾ ಯೋಜನೆಯ ಸೌಲಭ್ಯ ಪಡೆದಿದ್ದು, ಬ್ಯಾಂಕ್ ಸಾಲ ಮರುಪಾವತಿಯ ಜೊತೆಗೆ ಕುಟುಂಬ ನಿರ್ವಹಣೆ ಮಾಡುತ್ತಿರುವುದಾಗಿ ತಿಳಿಸಿದರು.
ಅದರಿಂದನ ನಮ್ಮ ಸದಸ್ಯರುಗಳು ಕೂಡ ಒಂದು ಅನುಕೂಲತೆಯನ್ನು ಪಡ್ಕೊಂಡಿದ್ದಾರೆ. ನಮ್ಮ ಸಾಲ ಸೌಲಭ್ಯ ಪಡ್ಕೊಳ್ಳೋದ್ರಿಂದನ ಎಲ್ಲ ರೀತಿಯಲ್ಲೂ ನಮಗೆ ನಮ್ಮ ಸದಸ್ಯರುಗಳಿಗೆ ಅನುಕೂಲ.